ಹೋಗಿದ್ದಾರೆ ಮೇಡಮ್, ಅವ್ರ ಫೋಟೋಸು ಇನ್ನೂ ನಮ್ಮ ಕಡೆ ಇದೆ.
ಅವ್ರ ಪೇರೆಂಟ್ಸ್ ಏನು ಅನ್ನಲ್ವಾ?
ಹೇಳಿದ್ರು ಕೂಡ ಅವರು ಇದು ಮಾಡಿಲ್ಲ.
ಅವ್ರ ಪೇರೆಂಟ್ಸ್ ಏನು ಕೇಳಲ್ಲ, ಅವರು ಮಾತಾಡಲ್ಲ ಅಂತಲ್ಲ ನಿಮ್ಮದು ಧೋರಣೆ?
ಕೇಳ್ತಾರೆ ಅವರು.
ನಿಮ್ಮ ಮಕ್ಳನ್ನ ಹಂಗಿಟ್ರೆ ಹೆಂಗಾಗುತ್ತೆ ಹೇಳ್ರಿ? ಅಥವಾ ನಾವೇ ಹಂಗಿದ್ರೆ ಹೆಂಗಾಗುತ್ತೆ ಹೇಳ್ರಿ? ಆ ಓನರ್ ಗಿಡಿತೀನಿ ನಾನು, ಅವನಿಗೆ ಮಾನ ಮರ್ಯಾದೆ ಇಲ್ವಾ? ಇಲ್ಲ ಅದೇನು ಕಸನ ತುಂಬಿಡೋಕ್ಕೆ? ಮನುಷ್ಯರಲ್ವಾ ಅವರು? ಅದೇನು ಸುಖ ಸಿಗುತ್ತೆ ಅಂದರೆ ನಿಮಗೆ ಸಂತೋಷ ಅನ್ಸುತ್ತಾ ಹಂಗಿಟ್ರೆ? ಏನು ಅಲ್ಲಿಂದೇನು ಬಸ್ ವೆಹಿಕಲ್ನ ಇವರು ಅಲ್ಲಿಂದ ಕರ್ಕೊಂಡು ಹೋಗೋಕ್ಕೆ?
ಸ್ಕೂಲ್ ಬಸ್ ಅದ School bus.
ಈಗ ಏನು ಮಾಡೋರು? ನಿನ್ನೆ ಹಿಂಗೆ ಆಯ್ತಲ್ಲ, ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಯಾರು ವಾಪಸ್ ಕೊಡ್ತಿದ್ರಾ ನೀವು ಜೀವಗಳ? ಯಾರು ಓನರು?
ನಿಮ್ಮ ಇನ್ಸ್ಟಿಟ್ಯೂಟ್ ಓನರ್ ಯಾರ್ರೀ?
ಓನರು ಇವ್ರು ರೀ, ಮಡವಾಳ ಸರ್.
ಎಲ್ಲಿದ್ದಾರೆ ಅವರು?
ಅವ್ರು ಇಲ್ಲಿ ಇಲ್ಲ ರೀ.
ಎಲ್ಲಿರ್ತಾರೆ ಅವರು?
ಅಮೆರಿಕಾದಲ್ಲವರ, ಲಂಡನ್ನಲ್ಲವರ?
ಇಲ್ಲ, ಬೆಂಗಳೂರು ಇದ್ದಾರೆ.
ಹಾಂ.
ಬೆಂಗಳೂರಲ್ಲಿ.
ಅವ್ರು ಬೆಂಗಳೂರಲ್ಲಿ
ಬೆಂಗಳೂರೊಳಗೆ.
ಬರ್ತಾರೆ.
ಎಲ್ಲಿ RM ಇಲ್ಲ, ಸದಾಶಿವನಗರದಲ್ಲ ಮನೆ ಮಾಡ್ಕೊಂಡಿರ್ತಾರೆ.
ಇಲ್ಲ, ಮನೆ ಮಾಡಿಲ್ಲ ರೀ ಅವ್ರು.
ಹಾಂ,
ನಾವು ರಿಪೋರ್ಟ್
ಏನು ಕೆಲಸ
ರೋಡಲ್ಲಿದ್ದಾರಾ?
ಕಳ್ಸೋದನ್ನ ಅಲ್ಲೇ
ಕೆಲಸ ಮೇಲೆ ಹೋಗ್ಯಾರ, ಬರ್ತಾರೆ ನಾಳೆ.
ರೋಡಲ್ಲಿದ್ದಾರೇನ್ರಿ? ಮನೆ ಇಲ್ಲ, ರೋಡಲ್ಲಿದ್ದಾರಾ?
ಲಿಂಕ್ ಮಾಡಿಸ್ಕೊಂಡು ಅಪ್ರೂವ್ ಮಾಡ್ಕೊತಾರೆ.
ಎಲ್ಲಿರುತ್ತೆ ಅವ್ರ ಮನೆ?
ಮನೆ ಅಲ್ಲೇ ನೆಕ್ಸ್ಟ್ ಐತೆ ಅದು.
ಇವ್ರ ಮನೆ ಪಕ್ಕದಲ್ಲೇ ಐತಾ? ಅದ ಅವ್ರ ಕೆಳಗಡೆನೇ ಒಂದು ಗೋಡನ್ ಮಾಡಿಬಿಟ್ಟಿದ್ರೆ ಆಯ್ತಿತ್ತಲ್ಲ.
ನೆಕ್ಸ್ಟ್ ಬೀದಿ
ಅವ್ರ ಮನೆ ಕೆಳಗಡೆನೇ ಒಂದು ಗೋಡನ್ ಮಾಡಿದ್ದಿದ್ರೆ.
ಅದು ಇಲ್ಲಿ ಶಾಲೆ ಪಕ್ಕ ರೀ. ಒಂದು 5 5 ಗುಂಟೆ ಎಕ್ಸ್ಟ್ರಾ ತೊಗೊಂಡ್ರಿ, ಅದಕ್ಕೆ ಕಟ್ಟಡ ಇದು ಮಾಡ್ಬೇಕಂತೇಳಿ ರೆಡಿ ಮಾಡಿದ್ದಾರೆ.
ಅಲ್ಲಿವರೆಗೂ ಅವ್ರು ಅಲ್ಲಿರ್ಬೇಕು ಅಂತಲ?
ಅನುದಾನ ಹಾಗೇನಿಲ್ಲ, ಫಸ್ಟ್ ಒಂದು ಚೇಂಜ್ ಮಾಡೋರು.
ನಮ್ಗೆ ಯೋಗ್ಯತೆ ಇಲ್ಲದ್ಮೇಲೆ ಅವ್ರವ್ರ ಮನೆಗೆ ಕಳಿಸ್ಬೇಕು. ಇಲ್ಲಪ್ಪ, ನಮ್ಗೆ ಕೆಪಾಸಿಟಿ ಇಲ್ಲ, ಈ ಸರ್ತಿ ನಮ್ಗೆ ಆಗ್ತಿಲ್ಲ ಅಂದರೆ ಅವ್ರ ಮನೆಗೆ ಕಳಿಸ್ತೀರಿ.
ಮಾಡೋಕ್ಕಾಗಂಗಿಲ್ಲ.
ಕೋಳಿಗಳನ್ನೂ ಹಂಗೆ ಇಟ್ಕೊಳಕ್ಕಾಗೋದಿಲ್ಲ. ಕೋಳಿನೂ ಈಗಿನ ಕಾಲದಲ್ಲಿ ಹಂಗಿರಕ್ಕ ಇರಲ್ಲ. ನಿಮ್ಗೆ ಎಷ್ಟು ಮಕ್ಕಳಿದ್ದಾವೆ?
ನಮಗಿಲ್ಲ.
ಎಲ್ಲ ಚೆನ್ನಾಗಿ ಓದ್ಕೊಂಡವ್ರೇನ?
ಇದು ಗೌರ್ಮೆಂಟ್ ಶಾಲೆ.
ಹಾಂ,
ಗೌರ್ಮೆಂಟ್ ಶಾಲೆ.
ಇಲ್ಲ, ಅದನ್ನೇ ಗೌರ್ಮೆಂಟ್ ಶಾಲೆ, ನಾವು ಗೌರ್ಮೆಂಟ್ ಶಾಲೆನೇ, ಏನು ದೊಡ್ಡ ಇದು ಅನ್ನಂಗೆ ಹೇಳ್ಬೇಡಿ ಅದನ್ನ. ನಿಮ್ಮ ಮಕ್ಕಳು ಚೆನ್ನಾಗಿದ್ದಾರೆ.
ಹಾಂ.
ಎರಡದು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಡಿನೇ ಬರೋದಲ್ವ ಇದು?
ಹಾಂ, ಎರಡು ಸೇಮ್.
ಅದು ಎರಡು ವಸತಿ ನಿಲಯಗಳದ್ದು ಈಗ ಬಾಡಿಗೆ ಕಟ್ಟಡ ಅಂತ ಹೇಳಿದ್ದಾರೆ, ಎರಡು ನೋಡಿದ್ದೀವಿ. ಅದಂತೂ ವಿಕಲಚೇತನರ ಹಾಸ್ಟೆಲ್ ಅಂತೂ ಅದು ಗೋಡನಲ್ಲಿ ಇಟ್ಟಿದ್ದಾರೆ, ಎರಡೂ ಸೆಲ್ಲರಲ್ಲೇ ಇಟ್ಟಿದ್ದಾರೆ. ನಗರಸಭೆಯವ್ರಿಗೂ ನೋಟಿಸ್ ಕೊಡೋಕೆ ಹೇಳಿದ್ದೀನಿ. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವಿಕಲಚೇತನರ ಅಧಿಕಾರಿಗಳಿಗೆ 3 ಜನಕ್ಕೂ ನೋಟಿಸ್ ಇವತ್ತೇ ಇಶ್ಯೂ ಮಾಡಿ, ಈ AC ಅವರಿಂದ ಸಮಗ್ರ ವರದಿ ಕೇಳಿ ಸರ್ಕಾರಕ್ಕೆ ಸೂಕ್ತ ಕ್ರಮ ಈಗ ಆಗಲೇಬೇಕು ಅಂತ ಒತ್ತಾಯ ಮಾಡಿ ಕಳಿಸ್ಕೊಡ್ತೀವಿ. ಈಗ ಏನೇನು ನೋಡಿದ್ದೀವಿ ಅದೆಲ್ಲ ಹಾಂ,
ಅವ್ರ ಮೇಲೆ ಏನು FIR ಅದು ಮಾಡ್ತೀರೇನು? ಕೇಸ್ ಬುಕ್ ಅದು ಏನು ಮಾಡ್ತೀರೇನು?
ಪ್ರಕರಣ ಏನು ಪ್ರಕರಣ ದಾಖಲು ಮಾಡ್ತೀರಾ?
ಅವ್ರಿಗೆ ಹೇಳ್ತೀನಿ ನಾನು, ಅವ್ರು ಡೈರೆಕ್ಟ್ರ್ ಇದ್ದಾರೆ ಇದಕ್ಕೆ ಅಂತ.
ಹಾಂ.
ಅವ್ರ ಮೇಲೆ ಏನು ಆ್ಯಕ್ಷನ್, ಅವ್ರದ್ದು ಪ್ರಾವಿಷನ್ ಏನಿದೆ ಅದೆಲ್ಲ ಮ್ಯಾಕ್ಸಿಮಮ್ ಆ್ಯಕ್ಷನ್ ಆಗುತ್ತೆ.
ಮನೆ ಮಾಲೀಕರ ಮೇಲೆ ಏನು ಕ್ರಮ ತಗೋತೀವಿ?
ಹಾಂ, ನೋಟಿಸ್ ಕೊಡ್ತೀವಪ್ಪ, ಈಗ ಹೇಳಿದ್ದೀನಲ್ಲ, ಅವ್ನು ಹೆಂಗೆ ಕೊಟ್ಟ ಅಂತ ನೋಟಿಸ್ ಕೊಡ್ತೀವಿ.
ಮನೆ ಮಾಲೀಕ.
ನಗರಸಭೆಯವ್ರಿಗೂ ನೋಟಿಸ್ ಕೊಡ್ತೀವಿ, ಮನೆ ಮಾಲೀಕರಿಗೂ ಕೊಡ್ತೀವಿ, ಆಯುಕ್ತರಿಗೂ ಕೊಡ್ತೀವಿ. ಪ್ರಮೋಷನ್ ಮಾಡಿದ್ದಾರೆ. ರಾತ್ರಿ ಹೊತ್ತು ಎಲ್ಲಿಗೆ ಹೋಗಿರ್ತಾರೆ ವಾರ್ಡನ್ನು? ರಾತ್ರಿ ಹೊತ್ತು ಮಕ್ಕಳಿಗೆಲ್ಲ ಒಬ್ಬ ಬಿಟ್ಬಿಟ್ಟು ಹೋಗ್ತಿರೋದು ಏನು ಮಾಡ್ತಾರೆ? ಒಬ್ಬರು ಅಬ್ಸೆಂಟ್ ಇಲ್ವಾ?
ಈಗ ಬರ್ಕೊಂಬಂದಿರೋದು ಯಾರೊಬ್ರು ಬರಲ್ವಾ? ಮಹಿಳಾ ಮತ್ತು ಮಕ್ಕಳದವರು ಎಲ್ಲ ಇಲ್ಲ ಮನುಷ್ಯ ಕರೀರಿ ಅವನು.
ಒಟ್ಟ ಯಾರಿಗೂ ಬಿಡಾಕ ಹೋಗ್ಬೇಡ್ರಿ.
ಯಾವ ತಿಂಗಳದಮ್ಮ ಇದು?
ಹೋಗ್ಬೇಡ್ರಿ, ಅಡಿಗೆ ಎಲ್ಲರಿಗೂ ಹೊರಗೆ ಕಳಿಸ್ರಿ.
ಯಾವ ತಿಂಗಳದ ಹಾಜಿರಿ?
ಘಾಟ್ಗೆಯವ್ರು ಇರ್ತಾರ, ಅವ್ರು ಮೊದಲು ಕಳಿಸ್ರಿ. ಕ್ಯಾಪ್ನವ್ರು ಇರ್ತಾರೆ, ಕ್ಯಾಪ್ ಹಾಕೊಂಡಿರ್ತಾರ.
ಅದೇ ಹಾಕಿಲ್ಲ ಅಂದ್ರೆ ನಾನು ಹಾಕ್ಬೇಕಾ?
ಎಷ್ಟನೇ ಸಲ ವಾರ್ನಿಂಗ್ ನಿಮ್ಗೆ ಅದನ್ನ ಹೇಳೋದು?
ಎಲ್ಲಾನು ನೀನು ಯಾವಾಗ ಬರ್ಕೊಂಡಿದ್ದೀಯ
ಮಂತ್ ಹಾಕ್ರಿ ಅಂತ ಎಷ್ಟು ಸಲ ಹೇಳಿ ಮುಂಜಾನೆ ಫಸ್ಟ್ ಸ್ಟಾರ್ಟಿಂಗ್.
ಈಗೇನು ನೀವು ಅದನ್ನ ಇವ್ರಿಗೆ ಹೇಳ್ತೀರಿ?
ಏನಂತ ಕೇಳೋದು ನಾವು? ಅದೇ ನಾನು ಯಾಕೆ ಹಂಗೆ ಅನ್ಕೋಬೇಕು ಅಂತ. ಎಲ್ಲ PPPPIA PPPPA ಇದನ್ನ ಹಾಕೊಳಕ್ಕೆ ನಾವು ನೋಡ್ಬೇಕಾ? ನೀನು ಬಂದಿದ್ದೀನಿ ಅಂದ್ಯಲ್ಲ, ಎಲ್ಲಿ ಸೈನ್ ಮಾಡಿದೀಯಾ?
ಗೌರವ ಕೊಡ್ತಾರೆ.
ಹಾಂ, ಮತ್ತೆ ಎತಕ್ಕೆ ಬಂದಿದ್ದೆ ನೀನು?
ಮೇಡಮ್, ಮಾಡಿಲ್ಲ ಮೇಡಮ್.
ಅಲ್ಲ, ಎತಕ್ಕೆ ಬಂದಿದ್ದೆ? What is your roles and responsibility?
ನೋಡ್ಕೊಂಡು Discuss ಮಾಡಿ ಹೋಗಿನಿ ಮೇಡಮ್.
ಏನು ಡಿಸ್ಕಸ್ ಮಾಡಿದೆ? ಡಿಸ್ಕಸ್ ಮಾಡಿ ಏನು ಮಾಡಿದೀಯ?
ಏನೇನು ಸಮಸ್ಯೆ ಏನೇನು ಸಮಸ್ಯೆ ಐತಿ ಎಲ್ಲ ಕೇಳ್ಕೊಂಡು ಹೋಗಿ.
ಕೇಳ್ಬಿಟ್ಟು ಏನು ಮಾಡಿದೀಯಾ? ನೋಡಿದೀಯಾ ಆ ಕಡೆ ಈ ಕಡೆ ರೂಮು ಹೆಂಗಿದಾವೆ, ಬಾಗ್ಲು ಹೆಂಗಿದಾವೆ ಅಂತ?
ಕೆಳಗಡೆ
ಟಾಯ್ಲೆಟ್ ನೋಡಿದ್ಯಾ ನೀನು? ಮತ್ತೆ ಅದೇ ಬಂದು ಹೋಗಿ ಏನು ಮಾಡಿದೀಯಾ?
ಕೆಳಗಡೆ ಬಂದು ಹೋಗಿದ್ದೀನಿ ಮೇಡಮ್.
ಕರೆಕ್ಟಿವ್ ಮೆಷರ್ ಏನು ಮಾಡಿದೀಯ? ಬಸ್ ಸ್ಟ್ಯಾಂಡ್ ಇದು ರೈಲ್ವೆ ಸ್ಟೇಷನ್ ಬಂದು ಹೋಗಿದ್ದೆ ಅಂತ ಹೇಳಕ್ಕೆ ನಿನ್ನ ಕೆಲಸ ಅಲ್ವಾ ಇದು? ನೀನು ನ್ಯಾಯವಾಗಿ ಬಂದಿದ್ದಿದ್ರೆ ಇಲ್ಲಿ ಸೈನ್ ಮಾಡ್ತಿದ್ದೆ.
ಈಗ ಶಿಫ್ಟ್ ಆಗಿ.
ಎಷ್ಟು ಜನ ಮಕ್ಕಳಿದ್ರು, ಏನು ಸಮಸ್ಯೆ ಇತ್ತು, ಕೊಟ್ಟಿದ್ಯಾ ಅವ್ರಿಗೆ? ಏನಾದ್ರು ನೋಟ್ ಮಾಡಿ ಅವ್ರಿಗೆ ಮತ್ತೆ ನಿಮ್ಮ DD ಕಳಿಸಿದ್ಯಾ? ಮತ್ತೆ ಯಾತಕ್ಕೆ ಬಂದಿದ್ದೆ ನೀನು? ಕಾಫಿ ಕುಡ್ದೋಗಕ್ಕೆ ಬಂದಿದ್ದ?
ಇಲ್ಲ ಮೇಡಮ್.
ನಾನು ಹಿಂಗೆ ಬಂದಿದ್ದು ಇಲ್ಲಿ ಇಲ್ಲಿ ಹೋಗ್ಬೋದಾಗಿತ್ತಲ್ವ? ನಿನ್ನ ಕೆಲಸ ನೀನು ನೆಟ್ಟಗೆ ಮಾಡಿದ್ರೆ ನಾವಿಲ್ಲಿ ಬರೋ ಪರಿಸ್ಥಿತಿ ಬರ್ತಿತ್ತ? ಇವತ್ತು ಎಷ್ಟೊತ್ತಾದ್ರೂ ಎಲ್ಲಿಗೆ ಹಾಕಿ ಕಳಿಸ್ತೀರಿ?
ಶಿಫ್ಟ್ ಮಾಡ್ತೀನಿ ಮೇಡಮ್.
ಕಳಿಸಿ ನನಗೆ ಫೋಟೋ ಕೊಟ್ಟು ನೀನು ವಾರಕ್ಕೊಂದ್ಸತಿ ಆ ಮಕ್ಕಳದ್ದು ಕಷ್ಟ ಸುಖ ಕೇಳಿ ಕೊಡಲಿಲ್ಲ ರಿಪೋರ್ಟು ಅಂತ ಅನ್ನು.
ಸರಿ ಮೇಡಮ್, ಮಾಡ್ತೀನಿ.
ಎಷ್ಟು ವರ್ಷ ಸರ್ವಿಸ್ ಆಗಿದೆ ನಿನಗೆ? ನಾನು ಪಾಠ ಹೇಳ್ಕೊಡ್ಬೇಕಾ?
ಮಾಡ್ತೀನಿ.
ಎಷ್ಟು ವರ್ಷ ಆಗಿದೆ ಸರ್ವಿಸು?
ಮುಗಿಲಿಕ್ಕೆ ಬಂದಿದೆ ಮೇಡಮ್.
ಮತ್ತೆ ಹಿಂಗೆ ಮುಗಿಸಿದೀಯ, ನಗ್ತೀಯಲ್ಲ ಮತ್ತೆ.
ಇಲ್ಲ ಮೇಡಮ್. ಇಲ್ಲ ಮೇಡಮ್, ಮಾಡಿದ್ದೀನಿ ಮೇಡಮ್ ನಾನು ಈ ರೀತಿ ಎಂದೂ ಆಗಿಲ್ಲ.
ಅಲ್ಲ, ಈಗ ಮಾಡ್ರಿ, ಈಗ ಸರಿ ಮಾಡ್ಬೇಕು.
ನೋಡು, ಕಳ್ಳರು ಯಾವಾಗಲೂ ಸಿಕ್ಕಾಕೊಂಡಾಗಲೇ ಕಳ್ಳರಾಗೋದು. ಹಂಗನ್ಬಿಟ್ಟು ಹಿಂದೆ ಕಳ್ಳರು ಮಾಡ್ತಾ ಕಳ್ತನ ಮಾಡಿಲ್ಲ ಅಂತ ಅಲ್ಲ ಅರ್ಥ.